ಯಾಂತ್ರಿಕ ಬದುಕಿನ ಜಂಜಾಟದಿಂದ ದೂರಾಗಿ ಮನಸ್ಸಿಗೆ ನೆಮ್ಮದಿ ಹುಡುಕುತ್ತಾ ನನ್ನ ಪಯಣ ಸಾಗಿದ್ದು ಮೋಡಗಳು ಭೂಮಿಗೆ ಇಳಿದು ಬರುವಂತೆ ಭಾಸವಾಗುವ ತಾಣ. ಪ್ರಕೃತಿ ಪ್ರೇಮಿಗಳ ಪಾಲಿನ ಸ್ವರ್ಗವಾಗಿರುವ ಮಂಜಿನ ಗಿರಿ, ಹಸಿರಿನ ಸಿರಿ, ವೇಣುಗೋಪಾಲನ ನೆಲವೀಡು ಅದೇ ಸುಂದರ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಕಡೆಗೆ. gundlupete ತಾಲೂಕಿನ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಹೃದಯ ಭಾಗವಾಗಿರುವ ಈ ಬೆಟ್ಟವು ಸಮುದ್ರ ಮಟ್ಟದಿಂದ ಸಾವಿರದ ನಾನ್ನೂರ ಐವತ್ತು ಮೀಟರ್ ಎತ್ತರದಲ್ಲಿದೆ. ಬೆಟ್ಟದ ಪ್ರವೇಶ ದ್ವಾರದಿಂದ ಬೆಟ್ಟದ ತಪ್ಪಲಿಗೆ ಯಾವುದೇ ಖಾಸಗಿ ವಾಹನಗಳ ಪ್ರವೇಶ ಇರುವುದಿಲ್ಲ. ಬದಲಿಗೆ ಸರ್ಕಾರಿ ಬಸ್ಗಳ ವ್ಯವಸ್ಥೆ ಇರುತ್ತದೆ. Himavadh Gopalswami ಬೆಟ್ಟಕ್ಕೆ ಮೊಬೈಲ್ ಬಿಟ್ಟು ಯಾವುದೇ ಕ್ಯಾಮೆರಾಗಳನ್ನು ಕೊಂಡೊಯ್ಯುವಂತಿಲ್ಲ. ಅದರ ಅರಿವಿಲ್ಲದೆ ಕ್ಯಾಮೆರಾ ತಂದಿದ್ದ ನಾನು ಫಾರೆಸ್ಟ್ ಗಾರ್ಡ್ ಬಳಿ ಕ್ಯಾಮೆರಾ ಕೊಟ್ಟು ಬೇಸರದಿಂದಲೇ ಬಸ್ ಹತ್ತಿ ಮುಂದೆ ಸಾಗಬೇಕಾಗಿತ್ತು. Himavadh Gopalswami ಬೆಟ್ಟವು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಅತ್ಯುನ್ನತ ಶಿಖರಗಳಲ್ಲಿ ಒಂದಾಗಿದ್ದು, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ಕೊಂಡಿಯಾಗಿರುವುದನ್ನು ಕಾಣಬಹುದು. ಒಂದು ದಂತಕಥೆಯ ಪ್ರಕಾರ ಋಷಿ ಅಗಸ್ತ್ಯರ ತಪಸ್ಸಿನಿಂದ ಶ್ರೀ ವಿಷ್ಣುವು ಇಲ್ಲಿ ನೆಲೆಸಲು ವಾಗ್ದಾನ ನೀಡಿದರು ಎಂದು ಉಲ್ಲೇಖವಿದೆ. ಈ ಬೆಟ್ಟದ ತುದಿಯಲ್ಲಿರುವ Himavadh Gopalswami ದೇವಾಲಯವು ಕ್ರಿಸ್ತಶಕ ಸಾವಿರದ ಮುನ್ನೂರ ಹದಿನೈದರಲ್ಲಿ ತೆರಿಕಣಾಂಬಿ ರಾಜ ಚೋಳ ಬಲ್ಲಾಳನು ನಿರ್ಮಿಸಿದನು ಎಂದು ಹೇಳಲಾಗಿದೆ. ಬೇಸಿಗೆಯಲ್ಲೂ ಮಂಜು ಆವರಿಸಿರುವ ಏಕೈಕ ತಾಣಗಳಲ್ಲಿ ಒಂದಾಗಿರುವ ಈ ದೇವಾಲಯವು ವರ್ಷದ ಎಲ್ಲ ದಿನಗಳಲ್ಲೂ ದಟ್ಟವಾದ ಮಂಜಿನಿಂದ ಕೂಡಿರುತ್ತದೆ. ಆದ್ದರಿಂದ ಈ ದೇವಾಲಯವನ್ನು Himavadh Gopalswami ಎಂದು ಕರೆಯುತ್ತಾರೆ. ಈ ಸ್ಥಳವನ್ನು ಇದರ ರಮಣೀಯ ಸೌಂದರ್ಯದಿಂದಾಗಿ ಇದನ್ನು ಕರ್ನಾಟಕದ ಊಟಿ ಎಂದು ಕರೆಯುತ್ತಾರೆ. ಹಿಮದಿಂದ ಕೂಡಿದ ಈ ಬೆಟ್ಟದಲ್ಲಿನ ಪ್ರಕೃತಿಯ ಸೊಬಗನ್ನು ವರ್ಣಿಸಲು ಅಸಾಧ್ಯ. ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿರುವ ಪ್ರಕೃತಿಯ ಸೌಂದರ್ಯ, ದಟ್ಟವಾದ ಮಂಜಿನಿಂದ ಆವರಿಸಿರುವ ಬೆಟ್ಟ ಗುಡ್ಡಗಳು, ಮೈಮನಕ್ಕೆ ಮುದ ನೀಡುವ ತಣ್ಣನೆಯ ವಾತಾವರಣಗಳು, ಇವುಗಳ ಮಧ್ಯೆ ಚೋಳರ ಕಾಲದಲ್ಲಿ ನಿರ್ಮಿತವಾದ ಗೋಪಾಲಸ್ವಾಮಿಯ ದೇವಾಲಯವು ಭೂಲೋಕವೋ ಅಥವಾ ಗಂಧರ್ವಲೋಕವೋ ಎಂದು ಪ್ರವಾಸಿಗರಿಗೆ ಸಂದೇಹವಾಗುತ್ತದೆ. ಈ ದೇವಾಲಯದಲ್ಲಿ ದಟ್ಟವಾದ ಮಂಜು ಇರುವ ಪರಿಣಾಮ ಗೋಪಾಲಸ್ವಾಮಿಯ ವಿಗ್ರಹದ ಮೇಲೆ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ನೀರು ಜಿನುಗುತ್ತದೆ. ಈ ದೇವಾಲಯದ ಸುತ್ತ ಎಪ್ಪತ್ತೇಳು ಪುಣ್ಯ ಕೊಳಗಳಿದ್ದು, ಈ ತಾಣವು ಕಾಡು ಪ್ರಾಣಿಗಳಾದ ಆನೆ, ಜಿಂಕೆ, ಗಿಳಿ ಮುಂತಾದ ಪಕ್ಷಿಗಳ ವಿಹಾರ ಸ್ಥಳವಾಗಿದೆ. ಆದರೆ ಈ ಬೆಟ್ಟದಲ್ಲಿ ಕಾಗೆಗಳು ಕಾಣುವುದಿಲ್ಲ. ಏಕೆಂದರೆ ಈ ಹಿಂದೆ ಕಾಗೆಗಳು ಬೆಟ್ಟದ ಕೊಳದಲ್ಲಿ ಸ್ನಾನ ಮಾಡಿದ ನಂತರ ಅದು ಹಂಸವಾಗಿ ಪರಿವರ್ತನೆಗೊಂಡು ಹಾರಿ ಹೋಯಿತು ಎಂಬ ಪುರಾಣಗಳಿವೆ. ದ್ವಾಪರ ಕೃಷ್ಣನ ವೇಣುಗಾನಕ್ಕೆ ಗೋವುಗಳೆಲ್ಲ ಅವನ ಸುತ್ತ ಬಂದು ಸೇರುತ್ತಿದ್ದವಂತೆ. ಹಾಗೆ ಇಂದು ಅದೇ ಕೃಷ್ಣ ಕಾಡಿನ ಸೌಂದರ್ಯಕ್ಕೆ ಮನಸೋತು ಬೆಟ್ಟದ ತುದಿಯ ಗರ್ಭಗುಡಿಯಲ್ಲಿ ನಿಂತು ತನ್ನ ಕೊಳಲಿನಿಂದ ಸುಮಧುರವಾದ ಗಾನ ಸುಧೆ ಹರಿಸುತ್ತಿದ್ದಾನೆ. ಪ್ರಕೃತಿಯ ದೇವತೆಯು ಅವನ ಸುತ್ತ ಅಮೋಘವಾಗಿ ನರ್ತಿಸುತ್ತಿದ್ದಾಳೆ. ಅವನೆದುರು ನಿಂತು ಕಣ್ಮುಚ್ಚಿದರೆ ಕಿವಿಗೆ ಕೊಳಲಿನ ಇಂಪಿನ ದನಿ, ಮನದಲ್ಲಿ ಹೊರಗಿನ ಪ್ರಕೃತಿಯ ಸೌಂದರ್ಯ, ಇವೆರಡರಲ್ಲೂ ಲೀನವಾಗಿ ನಾನು ನಿನ್ನೊಳಗೋ ನೀನು ನನ್ನೊಳಗೋ ಎಂಬಂತೆ ದರ್ಶನ ನೀಡುವ ಆ ಭಗವಂತ ದರ್ಶನ ಮುಗಿಸಿ ಅಲ್ಲಿನ ಅರ್ಚಕರು ಕೊಡುವ ಅಮೃತ ಸಮಾನವಾದ ಪ್ರಸಾದ ಸವಿದು ಹೊರ ಬಂದರೆ ಕೃಷ್ಣನ ಲೀಲಾಲೋಕ ಕಾಡಿನ ರೂಪದಲ್ಲಿ ನಮ್ಮನ್ನು ಕೈಬೀಸಿ ಕರೆಯುತ್ತದೆ.
ಒಂದು ಒಂದೇ ಕಾಲು ಒಂದೇ ಕೈ.